ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಾನು ಪದಾಂತರಂಗ ಹಾಗೂ ಕನ್ನಡ ಗುರುಕುಲದ ವಿಷಯವಾಗಿ ಒಂದೆರಡು ಸಮಾಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಪದಾಂತರಂಗದ ಜಾಲತಾಣದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ವಿಶ್ವಮಟ್ಟದ ಅನಿವಾಸಿ ಕನ್ನಡಿಗರ ಸಾಹಿತ್ಯ ವೇದಿಕೆಯಾಗಿರ್ತಕ್ಕಂಥ ಪದಾಂತರಂಗದಲ್ಲಿ ಅನಿವಾಸಿ ಬರಹಗಾರರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡೋದು ಮೂಲ ಉದ್ದೇಶವಾಗಿ ಅನೇಕ ಅನಿವಾಸಿ ಬರಹಗಾರರು ಅಮೆರಿಕ ಮಾತ್ರ ಅಲ್ಲದೆ ಬೇರೆ ಬೇರೆ ದೇಶಗಳಿಂದ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರ ಬರಹಗಳಿಗೆ ಒಂದು ವೇದಿಕೆಯನ್ನಾಗಿ ಕೊಡೋದಲ್ಲದೆ ಪದಾಂತರಂಗದ ಸಮಗ್ರ ಕಾರ್ಯಕ್ರಮಗಳ ಒಂದು ಮಾಹಿತಿಯನ್ನು ಒಂದೇ ತಾಣದಲ್ಲಿ ಕೊಡಬೇಕು ಅಂತ ಹೇಳಿ ಕಳೆದ ವರ್ಷದಿಂದ ಪ್ರಯತ್ನ ನಡೀತಾ ಇತ್ತು. ಈಗ ಸಂತಸದ ಸುದ್ದಿ ಏನಂತ ಹೇಳಿದ್ರೆ, ಹೊಸ ಜಾಲತಾಣದ ರೂಪು ತಮ್ಮ ಮುಂದೆ ಬರಲಿದೆ. ಇವತ್ತಿಂದ ಆ ವೆಬ್ಸೈಟ್ ಗೋ ಲೈವ್ ಆಗ್ತಾ ಇದೆ. ಇದರಲ್ಲಿ ಪದಾಂತರಂಗದ ಸಾಹಿತ್ಯದ ಕಾರ್ಯಕ್ರಮಗಳಾಗಿರ್ಬೋದು, ಸಂಗೀತ ಆಗಿರ್ಬೋದು, ಕಲೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಾಗಿರ್ಬೋದು, ಸ್ಪರ್ಧೆಗಳಾಗಿರ್ಬೋದು, ತಟ್ಟಂತ ಹೇಳಿ ಮುಂತಾದ ಸ್ಪರ್ಧೆಗಳು, ಹಾಗೆ ಕನ್ನಡ ಗುರುಕುಲಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು, ಎಲ್ಲವನ್ನು ಕೂಡ ಒಂದೇ ಜಾಗದಲ್ಲಿ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ಇದರಲ್ಲಿ ನಡೀತಿದೆ. ಖಂಡಿತ ಇದನ್ನು ನೋಡಿ ನಿಮ್ಮ ಸಲಹೆ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇದು ಪರಿಪೂರ್ಣವಾಗಿ ನೂರಕ್ಕೆ ನೂರು ಪ್ರತಿಶತ ತಯಾರಾಗಿಲ್ಲ. ಅದರ ಬಗ್ಗೆ ಮುಂದೆ ನಾನು ತಮಗೆ ವಿಷಯವನ್ನು ತಿಳಿಸ್ತೇನೆ. ಎರಡನೇದಾಗಿ, ಪದಾಂತರಂಗ ಆಯೋಜಿಸಿದ್ದ ಸೂರ್ಯಗಾಯತ್ರಿ ಸಂಗೀತ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತು. ಅದಕ್ಕೆ ಬೆಂಬಲಿಸಿದ, ಅದರಲ್ಲಿ ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ ನಾನು ಅನಂತಾನಂತ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಪದಾಂತರಂಗದ ಮೂಲ ಉದ್ದೇಶ ಯುವ ಜನರಲ್ಲಿ ಸಂಗೀತದ ಆಸಕ್ತಿಯನ್ನು ಪ್ರೋತ್ಸಾಹಿಸುವುದು. ಯಾಕೆ ಅಂತಂದರೆ ಸಂಗೀತ ಒಂದು ಬಹಳ ಪರಿಣಾಮಕಾರಿಯಾದಂಥ ಮಾಧ್ಯಮ ಸಾಹಿತ್ಯವನ್ನು, ಭಾಷೆಯನ್ನು ಉಳಿಸ್ಕೊಳ್ಳೋದಕ್ಕೆ. ಈಗ ನಿಮಗೆ ಗೊತ್ತಿರೋ ಹಾಗೆ ಮಕ್ಕಳು ಕನ್ನಡವನ್ನಾಗಲಿ ಅಥವಾ ಅವರ ಮಾತೃಭಾಷೆಯನ್ನು ಕಲಿತಾರೋ ಬಿಡ್ತಾರೋ, ಆದರೆ ಅವರು ಸಂಗೀತದ ಬಗ್ಗೆ ಹೆಚ್ಚು ಒಲವು ತೋರಿದಾಗ ಆ ಭಾಷೆಯ ಸಾಹಿತ್ಯವನ್ನು ಕಲ್ತ್ಕೊಂಡು, ಆ ಹಾಡನ್ನು ಕಲ್ತ್ಕೊಂಡು ಹೇಳಬೇಕಾಗತ್ತೆ. ಹೀಗಾಗಿ ಮುಂದಿನ ಜನಾಂಗಕ್ಕೆ ಭಾಷೆಯನ್ನು, ಸಾಹಿತ್ಯವನ್ನು, ಸಂಸ್ಕೃತಿಯನ್ನು ವರ್ಗಾವಣೆ ಮಾಡೋದಕ್ಕೆ ಸಂಗೀತ ಅತ್ಯುತ್ತಮವಾದಂಥ ಮಾಧ್ಯಮ ಅನ್ನೋದು ನನ್ನ ಅನಿಸಿಕೆ. ಹೀಗಾಗಿ ಯುವಜನಾಂಗದ ಸಂಗೀತ ಕಾರ್ಯಕ್ರಮಗಳನ್ನು ನಾವು ಇನ್ನು ಮುಂದೆ ಕೂಡ ನಾವು ಪ್ರೋತ್ಸಾಹಿಸ್ತಾ ಬರ್ತೀವಿ. ಹಾಗೆ ಮೇ ನಾಲ್ಕು ಭಾನುವಾರ ಬಿ ಆರ್ ಛಾಯಾ ಅವರ ಜೊತೆಗೆ ನಾವು ಒಂದು ಭಾವಲೋಕ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದು ಅಪ್ಪಟ ಕನ್ನಡ ಭಾವಗೀತೆಗಳ ಕಾರ್ಯಕ್ರಮ. ನಮ್ಮ ಬೇ ಏರಿಯಾದ ಪ್ರಖ್ಯಾತ ಗಾಯಕರಾದಂಥ ವಿಜಯೇಂದ್ರ ರಾವ್ ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅನೇಕ ಬೇ ಏರಿಯಾದ ಹಾಗೆ ಸ್ಯಾನ್ವಾಕಿನ್ ಕಮ್ಯುನಿಟಿಯಿಂದ, ಟ್ರೈಡೆಲ್ಟಾ ಕಮ್ಯುನಿಟಿ, ಟ್ರೈವ್ಯಾಲಿ ಕನ್ನಡ ಕಮ್ಯುನಿಟಿ, ಈ ಕಮ್ಯುನಿಟಿಗಳಿಂದ ಅತ್ಯುತ್ತಮ ಗಾಯಕರು ಕೂಡ ಭಾವಗೀತೆಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಕೇವಲ ಒಂದು ಸಂಗೀತದ ಕಾರ್ಯಕ್ರಮ ಆಗಿರದಲೆ ಕನ್ನಡ ಸಾಹಿತಿಗಳು ನಮಗಾಗಿ ಕೊಟ್ಟಂತಹ ಒಂದು ಭಾವಗೀತೆಗಳ ಪರಂಪರೆ ಅಥವಾ ಭಾವಗೀತೆಗಳ ಸಾಹಿತ್ಯವನ್ನು ಸ್ಮರಿಸುವುದು, ಅವರಿಗೆ ಒಂದು ನಮನವನ್ನು ಸಲ್ಲಿಸುವುದು ಕೂಡ ಆಗಿರುತ್ತೆ. ಖಂಡಿತ ಬನ್ನಿ. ಮೇ ನಾಲ್ಕು ಇದು ಪ್ಲೆಸೆಂಟನ್ ಮಿಡಲ್ ಸ್ಕೂಲ್ನಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಇದರ ಬಗ್ಗೆ ಈಗಾಗಲೇ ಪದಾಂತರಂಗದ ಎಲ್ಲ ಜಾಲತಾಣಗಳಲ್ಲಿ, ಎಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವು ಇದರ ಫ್ಲೈಯರ್ಗಳನ್ನು ಹಾಕಿದ್ದೇವೆ. ಹಾಗೆ ಕನ್ನಡ ಗುರುಕುಲದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಮೊದಲನೇ ವರ್ಷದ ಕನ್ನಡ ಗುರುಕುಲದ ಅಧ್ಯಯನ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಶೈಕ್ಷಣಿಕ ವರ್ಷದ ಅಧ್ಯಯನ ಮುಗಿತಾ ಬರ್ತಾ ಇದೆ. ಮೇ ತಿಂಗಳಿನಲ್ಲಿ ಕೊನೆಗೊಳ್ಳುತ್ತೆ. ಮೇ ಇಪ್ಪತ್ತೈದಕ್ಕೆ ನಮ್ಮ ಕನ್ನಡ ಗುರುಕುಲದ ಗುರುಕುಲ ದಿನ ಅಥವಾ ಗ್ರ್ಯಾಜುಯೇಷನ್ ಡೇ ಅಂತ ನೀವು ಕರಿಬೋದು. ಅದರ ಕಾರ್ಯಕ್ರಮ ಕೂಡ ಇರುತ್ತೆ. ಅದಕ್ಕೆ ಮುಕ್ತ ಆಹ್ವಾನ ಇರುತ್ತೆ. ನೀವು ಆರ್ ಎಸ್ ವಿ ಪಿ ಮಾಡ್ಬೋದು. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ದಿನಗಳಲ್ಲಿ ನಾನು ಕೊಡ್ತೀನಿ. ಕೊನೆಯದಾಗಿ ಅತ್ಯಂತ ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಬಹುದಿನಗಳಿಂದ ನಿರೀಕ್ಷಿತವಾದಂಥ ಕನ್ನಡದ ದೀವಟಿಗರು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಭಾರತ ಅಥವಾ ಕರ್ನಾಟಕ ನಮ್ಮ ಮಾತೃಭೂಮಿಯಾಗಿದ್ದರೂ ಕೂಡ ಹೊರನಾಡಿಗೆ ಬಂದು ಅದನ್ನು ಕರ್ಮಭೂಮಿಯನ್ನಾಗಿ ಮಾಡಿಕೊಂಡು ಜೀವನವನ್ನು ಕಟ್ಟಿಕೊಳ್ತಿರ್ತಕ್ಕಂಥ ಅನೇಕ ಅನಿವಾಸಿ ಕನ್ನಡಿಗರು ಕೇವಲ ಅವರ ಕೆಲಸ ಹಾಗೂ ಕೌಟುಂಬಿಕ ವ್ಯವಹಾರಗಳಿಗೆ ಸೀಮಿತವಾಗಿ ಮಾತ್ರ ಇರದೆ ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಬಹಳಷ್ಟು ಕೊಡುಗೆಯನ್ನು ಅನಿವಾಸಿ ಕನ್ನಡಿಗರು ನೀಡ್ತಾ ಇದ್ದಾರೆ. ಈ ರೀತಿಯಾದಂಥ ಅನಿವಾಸಿ ಕನ್ನಡಿಗರು ಈ ಎಬೋವ್ ಅಂಡ್ ಬಿಯಾಂಡ್ ಅಥವಾ ಎಕ್ಸ್ಟ್ರಾ ಮೈಲ್ ರನ್ ಅಂತ ಏನು ಹೇಳ್ತೀವಿ, ಹಾಗೆ ಕನ್ನಡದ ಪಂಜನ್ನು ಹಿಡಿದು ಕನ್ನಡದ ಬೆಳಕನ್ನು ಅವರಿರ್ತಕ್ಕಂಥ ಜಾಗದಲ್ಲೇ ಅದನ್ನು ಹಂಚ್ತಾ ಇರ್ತಕ್ಕಂಥ, ಸಾಧನೆ ಮಾಡ್ತಿರ್ತಕ್ಕಂಥ, ಸಾಧನೆ ಮಾಡಿದಂತಹ ಕನ್ನಡಿಗರನ್ನು ಸಂದರ್ಶನ ರೂಪದಲ್ಲಾಗಲಿ, ಸಾಕ್ಷ್ಯಚಿತ್ರ ರೂಪದಲ್ಲಾಗಲಿ ಅಥವಾ ಯಾವುದೇ ವರದಿ ರೂಪದಲ್ಲಾಗಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದು, ಹಂಚ್ಕೊಳ್ಳೋದು, ಇಡೀ ವಿಶ್ವ ಕನ್ನಡಿಗರಿಗೆ ಅವರನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ಈ ಕನ್ನಡದ ದೀವಟಿಗರು ಕಾರ್ಯಕ್ರಮ ಶೀಘ್ರದಲ್ಲೇ ಶುರುವಾಗಲಿದೆ. ಅದನ್ನು ಈ ಯುಗಾದಿ ದಿವಸ ತಮಗೆಲ್ಲರಿಗೂ ತಿಳಿಸಬೇಕು ಅಂತ ಹೇಳಿ ಈ ವಿಡಿಯೋನ ನಾನು ರೆಕಾರ್ಡ್ ಮಾಡಿದ್ದೀನಿ. ಇದಕ್ಕೆ ಮುಖ್ಯವಾಗಿ ಒಂದು ಶೀರ್ಷಿಕೆ ಗೀತೆಯನ್ನು ನನಗೆ ತೋಚಿದ ಒಂದು ಎರಡು ಸಾಲುಗಳಲ್ಲಿ ಬರೆದೆ, ಹಾಗೆ ನನಗೆ ಗೊತ್ತಿರತಕ್ಕಂಥ ಒಂದು ಸಣ್ಣ ರಾಗ ಸಂಯೋಜನೆ ಮಾಡಿದೆ. ಅದನ್ನು ನಮ್ಮ ರಾಮ್ ಪ್ರಸಾದ್ ಅವರು ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿ ಸಂಪೂರ್ಣವಾಗಿ ಅತ್ಯುತ್ತಮವಾಗಿ ಹಾಡಿ ಅದನ್ನು ಧ್ವನಿ ಮುದ್ರಣ ಮಾಡಿಕೊಟ್ಟಿದ್ದಾರೆ. ರಾಮ್ ಪ್ರಸಾದ್ ಅವರಿಗೆ ಪದಾಂತರಂಗದ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೂಡ ಅನಂತಾನಂತ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡದ ದೀವಟಿಗರು ಕಾರ್ಯಕ್ರಮ ನೋಡೋದು ಮರಿಬೇಡಿ. ಇದು ಕೇವಲ ಅಮೆರಿಕಾದಲ್ಲಿರ್ತಕ್ಕಂಥ ಕನ್ನಡಿಗರ ಬಗ್ಗೆ ಮಾತ್ರ ಅಲ್ಲ, ಐರೋಪ್ಯ ದೇಶಗಳಲ್ಲಿ, ಏಷ್ಯಾ ಖಂಡದಲ್ಲಿ, ನಮಗೆ ಕೇಳರಿಯದ ಕಂಡರಿಯದ ಜಾಗಗಳಲ್ಲಿ ಕನ್ನಡದ ಬೆಳಕನ್ನು ಹಚ್ತಾ ಇರತಕ್ಕಂಥ ಜನಗಳ ಬಗ್ಗೆ ನಾವು ತಿಳ್ಕೋಬೇಕು, ಅಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ಕನ್ನಡದ ದೀವಟಿಗರು ಪದಾಂತರಂಗದ ಯೂಟ್ಯೂಬ್ ವಾಹಿನಿಯಲ್ಲಿ ಬರುತ್ತೆ, ನೋಡ್ತಾ ಇರಿ. ಮತ್ತೊಮ್ಮೆ ವಿಶ್ವಾವಸು ಸಂವತ್ಸರ ತಮಗೆಲ್ಲರಿಗೂ ಕೂಡ ಶುಭವನ್ನು ತರಲಿ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿಯನ್ನು ಕೊಡಲಿ ಅಂತ ಕೇಳ್ತಾ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ಕನ್ನಡದ ದೀವಟಿಗರು ಇವರು, ಕನ್ನಡದ ದೀವಟಿಗರು, ಕನ್ನಡದ ದೀವಟಿಗರು ಇವರು, ಕನ್ನಡದ ದೀವಟಿಗರು. ಹೊರನಾಡಿನಲ್ಲಿ ಕನ್ನಡದ ಪಂಜ ಹಿಡಿದು ಹೊರಟಿ ಹರಿವರು. ಹೊರನಾಡಿನಲ್ಲಿ ಕನ್ನಡದ ಪಂಜ ಹಿಡಿದು ಹೊರಟಿ ಹರಿವರು. ಭಾಷೆ ಸಂಸ್ಕೃತಿಯ ಉಳಿಸಿ ಬೆಳೆಸುತ್ತಲಿ, ಭಾಷೆ ಸಂಸ್ಕೃತಿಯ ಉಳಿಸಿ ಬೆಳೆಸುತ್ತಲಿ ದೀಪವನ್ನು ಬೆಳಗುತಿಹರು ಇವರು, ದೀಪವನ್ನು ಬೆಳಗುತಿಹರು. ಕನ್ನಡದ ದೀವಟಿಗರು ಇವರು, ಕನ್ನಡದ ದೀವಟಿಗರು, ಕನ್ನಡದ ದೀವಟಿಗರು ಇವರು, ಕನ್ನಡದ ದೀವಟಿಗರು.